ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಯಾವ ರೀತಿ ಇದು ಸಂಚಾರ ಮಾಡುತ್ತೆ, ಮೂಲ ಉದ್ದೇಶ?
ಅಖಿಲ ಅಖಿಲ ಭಾರತ ಯಾದವ ಮಹಾಸಭಾದ ಚಾಪ್ರಾ ನಿರ್ಣಯದಂತೆ ಎಂಟು ರಾಜ್ಯಗಳಲ್ಲಿ ಈ ಅಹಿರ್ ಕಳಶ ಯಾತ್ರೆ ಪ್ರಾರಂಭಗೊಂಡು ನಿನ್ನೆ ತಾನೇ ತಮಿಳುನಾಡಿನ ಬಾಲೂರು ಭಾಗಕ್ಕೆ ಬಂದು ಅಲ್ಲಿಂದ ಇವತ್ತು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಗಂಗಾಪುರ ಗ್ರಾಮಕ್ಕೆ ಬಂದು ಅಲ್ಲಿಂದ ಹೊಸಕೋಟೆ ತಾಲೂಕಿನ ಯಾದವ ಸಂಘ, ರಾಜ್ಯ ಯಾದವ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮೆರವಣಿಗೆಯನ್ನು ಮಾಡುವ ಮೂಲಕ ತಾಲೂಕು ಕಚೇರಿಯನ್ನು ತಲುಪಿದ್ದೇವೆ. ತಾಲೂಕಿನಲ್ಲಿ ಇರ್ತಕ್ಕಂಥ ಕಚೇರಿ ಆವರಣದಲ್ಲಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ಆ ಕಳಶವನ್ನಿಟ್ಟು ಪೂಜೆಯನ್ನು ಸಲ್ಲಿಸಿ ಆ ಈ ಒಂದು ಮೆರವಣಿಗೆಯನ್ನು ಮಾಡಿದರು. ಇದರ ಉದ್ದೇಶ ಏನು, ಚಾಪ್ರಾದಲ್ಲಿ ನಿರ್ಣಯಗಳಾಗಿರ್ತಕ್ಕಂಥ ನಿರ್ಣಯದಂತೆ ಏನು ಭಾರತ ಸೇನೆಯಲ್ಲಿ ಅಹಿರ್ ಯಾದವ ರೆಜಿಮೆಂಟನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಒಂದು ವಿಚಾರ. ಎರಡನೇ ವಿಚಾರ, ಜಾತಿ ಗಣತಿ ಸಮೀಕ್ಷೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಣ್ಣ ಸಮುದಾಯಗಳ ಮತ್ತು ಹಿಂದುಳಿದ ವರ್ಗ ಸಮುದಾಯಗಳಿಗೆ ವಿಶೇಷ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದು, ಮಹಿಳೆಯರಿಗೂ ಕೂಡ ಆ ಮೂವತ್ತ್ಮೂರು ಪರ್ಸೆಂಟ್ ಏನು ರಿಸರ್ವೇಷನ್ ಮಾಡಿದ್ದಾರೆ, ಆ ರಿಸರ್ವೇಷನಲ್ಲಿ ಆ ಮಹಿಳೆಯರಿಗೂ ಕೂಡ ವಿಶೇಷವಾಗಿ ಹಿಂದುಳಿದ ವರ್ಗದ ಮಹಿಳೆಯರಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದು.
ಈ ಒಂದು ವಿಚಾರಗಳನ್ನ ಇಟ್ಕೊಂಡು, ನಾಲ್ಕು ನಿರ್ಣಯಗಳಿಟ್ಕೊಂಡು ಇಡೀ ದೇಶಾದ್ಯಂತ ಇದನ್ನು ಪ್ರಚಾರ ಮಾಡಬೇಕು ಅಂತೇಳಿ ಅಖಿಲ ಭಾರತ ಯಾದವ ಮಹಾಸಭಾ ನಿರ್ಣಯದಂತೆ ಇವತ್ತು ಈ ಮೆರವಣಿಗೆ ಕೂಡ ಮಾಡಿದ್ದೇವೆ. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬಂದಿದ್ದಾರೆ. ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಯಾದವ ಮುಖಂಡರು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿ, ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಹಿಂದುಳಿದ ವರ್ಗದ ನಾಯಕರು ಕೂಡ ನಮಗೆ ಕೈ ಬಲಪಡಿಸಿದ್ದಾರೆ. ಇದರ ಮುಖೇನ ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ ಈ ನಾಲ್ಕು ನಿರ್ಣಯಗಳನ್ನು ತಲುಪಿಸ್ತಕ್ಕಂಥದ್ದು ಮತ್ತು ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನು ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು, ಅವರಿಗೆ ಬೇಕಾಗಿರ್ತಕ್ಕಂಥ ರಾಜಕೀಯ ಪ್ರಾತಿನಿಧ್ಯ ಮತ್ತು ಶೈಕ್ಷಣಿಕ ಪ್ರಾತಿನಿಧ್ಯ, ಸಾಮಾಜಿಕವಾಗಿ ಸಿಗಬೇಕಾಗಿರ್ತಕ್ಕಂಥ ಆರ್ಥಿಕ ಏನು ಸೌಲಭ್ಯಗಳು ಸರ್ಕಾರಗಳು ಕೊಡಬೇಕಾಗಿದೆಯೋ ಈ ಸರ್ಕಾರಗಳನ್ನು ಒತ್ತಾಯಿಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಇವತ್ತು ಈ ಒಂದು ಕಳಶ ಯಾತ್ರೆ ಹೊರಟಿದೆ. ಅದಕ್ಕೆ ನಮ್ಮ ತಾಲೂಕಿನ ಯಾದವ ಸಂಘದ ಸಂಪೂರ್ಣ ಬೆಂಬಲ ಇದೆ. ಇವತ್ತು ಇಷ್ಟು ಸಂಖ್ಯೆಯಲ್ಲಿ ಇಲ್ಲೆಲ್ಲರೂ ಕೂಡ ಸೇರಿ ಮೆರವಣಿಗೆಯನ್ನು ಮಾಡುವ ಮೂಲಕ ಏನು ಆ ನಾಲ್ಕು ನಿರ್ಣಯಗಳನ್ನು ಮೂಲ ಉದ್ದೇಶನ ಇಟ್ಕೊಂಡು ಬಂದಿದ್ದಾರೋ ಈ ಮೂಲ ಉದ್ದೇಶಗಳನ್ನು ನಮ್ಮ ತಾಲೂಕಿನ ಮೂಲೆ ಮೂಲೆಗೂ ಮತ್ತು ಎಲ್ಲ ಮನೆಗಳಿಗೂ ತಲುಪಿಸ್ತಕ್ಕಂಥ ಕೆಲಸವನ್ನು ತಮ್ಮ ಮೂಲಕ ಮತ್ತು ನಾವೆಲ್ಲರೂ ಕೂಡ ಸೇರಿ ಮಾಡ್ತಕ್ಕಂಥ ಒಂದು ಕೆಲಸ ನಮ್ಮ ಮೇಲೆ ಗುರುತರ ಜವಾಬ್ದಾರಿ ಇದೆ. ಅದನ್ನು ನಿಭಾಯಿಸ್ಲಿಕ್ಕಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಹಾಗಾಗಿ ನಾನು ಮಾಧ್ಯಮದ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಆ ನಾಲ್ಕು ನಿರ್ಣಯಗಳನ್ನು ಈಗಾಗಲೇ ಈ ಶೋಷಿತ ಸಮುದಾಯಗಳಿಗೂ ಕೂಡ ಈ ಮಾಹಿತಿ ಹೋಗ್ತಕ್ಕಂಥದ್ದಾಗಬೇಕು. ಈ ಒಂದು ಜನಗಣತಿಯಲ್ಲಿ ಆ ಒಂದು ಆರ್ಥಿಕ ಸಮೀಕ್ಷೆ ಕೂಡ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವರ ಸ್ಥಿತಿಗತಿಗಳನ್ನು ಅದನ್ನು ಕೂಡ ಅರ್ಥ ಮಾಡಿಕೊಂಡು ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ರಾಜ ರಾಜಕೀಯ ಪ್ರಾತಿನಿಧ್ಯ, ಶೈಕ್ಷಣಿಕ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರಗಳು ಕೂಡ ಮುಂದಾಗಬೇಕು ಅಂತಕ್ಕಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ನಾವು ಕೂಡ ಮನೆ ಮನೆಗೂ ಹೋಗಿ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ತಾವು ಕೂಡ ಈ ಒಂದು ಇಷ್ಟು ಸಂಖ್ಯೆಯಲ್ಲಿ ಮಾಧ್ಯಮ ಪ್ರತಿನಿಧಿಗಳು ಕೂಡ.
ಹಿಂದುಳಿದ ತುಳಿತಕ್ಕೆ ಒಳಗಾದಂಥ ಸಮಾಜಗಳನ್ನು ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಆಲ್ ಇಂಡಿಯಾ ಯಾದವ ಮಹಾಸಭಾದ ನೂರು ವರ್ಷದ ಕಾರ್ಯಕ್ರಮ ಬಿಹಾರ್ ಜಿಲ್ಲೆಯ ಚಾಪ್ರಾದಲ್ಲಿ ನಡೆಯುತ್ತೆ ಏಪ್ರಿಲಲ್ಲಿ. ಏಪ್ರಿಲ್ ನಾವೆಲ್ಲ ಭಾಗವಹಿಸ್ತೇವೆ. ಎಲ್ಲ ರಾಜ್ಯದ ಅಧ್ಯಕ್ಷರುಗಳು, ಅದರಲ್ಲಿ ಉಪಾಧ್ಯಕ್ಷರಿರ್ತಾರೆ. ಆಲ್ ಇಂಡಿಯಾ ಯಾದವ ಮಹಾಸಭಾದಲ್ಲಿ ನಾನು, ಪೂರ್ಣಿಮಾ ಅವರು, ನಮ್ಮ ಪೂರ್ಣಿ ಪೂರ್ತಿ ಟೀಮಲ್ಲಿ ಭಾಗವಹಿಸಿರ್ತೇವೆ. ಅಲ್ಲಿ ಒಂದು ನಾಲ್ಕು ನಿರ್ಣಯಗಳಾಗುತ್ತೆ. ಮೊದಲನೇ ನಿರ್ಣಯ ಬಂದಿದೆ, ಅಹಿರ್ ರೆಜಿಮೆಂಟನ್ನು ಸೇನೆಯಲ್ಲಿ ಪ್ರಾರಂಭ ಮಾಡಬೇಕು. ಯಾಕಂದರೆ ಚೀನಾ ಸೈನಿಕರ ವಿರುದ್ಧವಾಗಿ ಐದು ಸಾವಿರ ಸೈನಿಕರ ವಿರುದ್ಧವಾಗಿ ನೂರ ಇಪ್ಪತ್ನಾಲ್ಕು ಜನ ಅವ್ರನ್ನ ಹಿಮ್ಮೆಟ್ಟಿಸೋ ಮಟ್ಟಕ್ಕೆ ಹೋರಾಟ ಮಾಡಿ ಪ್ರಾಣ ತೆತ್ತಿದ್ದಾರೆ. ಅತಿ ಹೆಚ್ಚಾಗಿ ಅಹಿರ್ ಸಮಾಜ ಸೇನೆಯಲ್ಲಿ ಸೇವೆ ಸಲ್ ಮಾ ಸಲ್ಲಿಸ್ತಾ ಇದೆ. ಅವರಿಗೆ ಪ್ರತ್ಯೇಕವಾಗಿ ಅಹಿರ್ ರೆಜಿಮೆಂಟ್ ಮಾಡಬೇಕು ಅನ್ನೋದು. ಎರಡನೇ ನಿರ್ಣಯ, ರಾಜಕೀಯ ರಾಜಕೀಯವಾಗಿ ಅಂದರೆ ಜಾತಿ ಗಣತಿಯನ್ನು ಪ್ರಾರಂಭ ಮಾಡೋದ್ರಿಂದ ಹಿಂದುಳಿದ ಮತ್ತು ತುಳಿತಕ್ಕೆ ಒಳಗಾದ ಬಡತನ ರೇಖೆ ಕೆಳಗಿರೋಂಥ ಸಮಾಜಗಳಿಗೆ ರಾಜಕೀಯ ಅಸ್ತಿತ್ವವನ್ನು ಕೊಡದಿದ್ದು ಹೊರತು ಅವರು ಮುಖ್ಯವಾಹಿನಿಗೆ ಬರಲ್ಲ ಅನ್ನೋ ಒಂದು ನಿರ್ಣಯ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತೇಳಿ ನಿರ್ಣಯ ಕೈಗೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಕೈಗೊಂಡಂಥ ನಿರ್ಣಯ ಏನಂದರೆ, ಜಾತಿ ಗಣತಿ ಸಂದರ್ಭದಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಸ್ಥಿತಿಗತಿಗಳನ್ನು ನಮೂದು ಮಾಡಬೇಕು. ನಮೂದು ಮಾಡಿ ಸಮಾಜದಲ್ಲಿ ಅವ್ರು ಎಲ್ಲಿ ನಿಲ್ತೀವಿ ನಾವು ಅನ್ನೋದನ್ನು ಗುರುತು ಮಾಡಬೇಕು ಅನ್ನೋದು ಎರಡನೇ ನಿರ್ಣಯ ಆಗುತ್ತೆ. ಮೂರನೇದು ರಾಜಕೀಯ ಪ್ರಾತಿನಿಧ್ಯ. ರಾಜಕೀಯ ಪ್ರಾತಿನಿಧ್ಯ ಅಂತ ಹೇಳಿದ್ರೆ ಮಹಿಳಾ ಮೀಸಲಾತಿಯಲ್ಲಿ ಹಿಂದುಳಿದ ವರ್ಗಗಳಿಗೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಬೇಕು. ಅದರ ಜೊತೆ ಜೊತೆಯಲ್ಲೇನೇನೆ ಏನು ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಸಂಸತ್ತಲ್ಲಿ ಸಹ ಹಿಂದುಳಿದ ವರ್ಗಗಳಿಗೆ ಆದ್ಯತೆ ಕೊಡಬೇಕು ಅನ್ನೋದು ಇದು ನಿರ್ಣಯ ಆಗುತ್ತೆ. ಅಲ್ಲಿ ಆವತ್ತೇನಾಗುತ್ತೆ, ತೆಲಂಗಾಣದ ಮುಖ್ಯಮಂತ್ರಿಗಳು ಕೈಗೊಂಡಂಥ ನಿರ್ಣಯವನ್ನು ಎಲ್ಲರೂ ಅಂಗೀಕರಿಸಿ ಅವರಿಗೆ ಧನ್ಯವಾದಗಳನ್ನು ಹೇಳುವಂಥದ್ದು ಆಗುತ್ತೆ. ಅದೇ ನಿಟ್ಟಿನಲ್ಲಿ ಇತರೆ ಮುಖ್ಯಮಂತ್ರಿಗಳನ್ನು ಮಾಡಬೇಕು ಅಂತೇಳಿ ಒತ್ತಾಯ ಮಾಡೋದು ಆಗುತ್ತೆ. ಹಾಗಾಗಿ ಚಾಪ್ರಾದಿಂದ ಪ್ರಾರಂಭವಾದಂಥ ಈ ಒಂದು ಕಳಶ ಯಾತ್ರೆ ಇವತ್ತು ಎಂಟು ರಾಜ್ಯಗಳನ್ನು ಸುತ್ತಕೊಂಡು ಇದು ನಾವು ಒಂಬತ್ತನೇ ರಾಜ್ಯ. ನಾವು ನಮ್ಮ ತಮಿಳುನಾಡು ಗಡಿ ಅಂದರೆ ಹೊಸೂರು ಗಡಿಯಲ್ಲಿ ನೆನ್ನೆ ತಗೊಂಡು ಕೋಲಾರ ಜಿಲ್ಲೆಯ ಐದು ತಾಲೂಕುಗಳಲ್ಲಿ ಪ್ರವಾಸ ಮಾಡಿ ವಿಚಾರವನ್ನು ಪ್ರಚಾರ ಮಾಡಿದ್ದೇವೆ. ಆ ಕೋಲಾರ ಜಿಲ್ಲೆಯ ಗಡಿಯಿಂದ ನಮ್ಮ ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅಧ್ಯಕ್ಷರು ಮತ್ತು ಎಲ್ಲ ಸಮಾಜದ ಬಂಧುಗಳು ಅದ್ಧೂರಿಯಾಗಿ ಕರ್ಕೊಂಡು ಬಂದಿದ್ದಾರೆ. ಇದು ಅಂತಿಮವಾಗಿ ನಾವು ತೆಲಂಗಾಣಕ್ಕೆ ತಲುಪಿಸ್ತೇವೆ. ತೆಲಂಗಾಣದಿಂದ ಹೋಗಿ ಕಾಶ್ಮೀರ ತಲುಪಿಕೊಂಡು ವಾಪಸ್ಸು ಅದು ಇದು ಡೆಲ್ಲಿಗೆ ಬರುತ್ತೆ. ಡೆಲ್ಲಿಗೆ ನವೆಂಬರ್ ಹದಿನೆಂಟಕ್ಕೆ ಬರುತ್ತೆ. ನವೆಂಬರ್ ಹದಿನೆಂಟಕ್ಕೆ ಕನಿಷ್ಠ ಹತ್ತು ಲಕ್ಷ ಜನ ಸೇರಬೇಕು ಅನ್ನೋ ಒಂದು ನಿರ್ಣಯ ಆಗಿದೆ. ಆವತ್ತು ಖಂಡಿತ ಸರ್ಕಾರಗಳನ್ನು ಒತ್ತಾಯ ಮಾಡುವಂಥದ್ದು, ಈ ನಾಲ್ಕು ನಿರ್ಣಯಗಳನ್ನು ಯಥಾವತ್ತಾಗಿ ಪಾಲನೆ ಮಾಡಬೇಕು ಅಂತ ಸರ್ಕಾರಗಳ ಮೇಲೆ ಒತ್ತಡ ಹೇರುವಂಥ ಕೆಲಸ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ಇಲ್ಲಿ ತುಳಿತ.